ಎನ್ನ ಕೈವಶಕ್ಕೆ ಕೊಟ್ಟ ಗುರುವೇ ನಮೋ ನಮೋ ನಮಃ. ಈ ಶರಣ ಸಂಗಮ 298 ಹುಣಸೆಘಟ್ಟದ HM Mallikarjunappa ಮಾಜಿ ಶಾಸಕರು, ಶರಣೆ ಲಿಂಗಮ್ಮ ಮಲ್ಲಿಕಾರ್ಜುನಪ್ಪ, ಶರಣೆ ಶಾರದಾ HM Chandrashekharappa ದತ್ತಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಡಾಕ್ಟರ್ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಸ್ವಾಮಿಗಳವರ ಪಾದಾರವಿಂದಗಳಲ್ಲಿ ನಮಿಸುತ್ತಾ, ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಪಾದಾರವಿಂದಗಳಲ್ಲೂ ನಮಿಸುತ್ತಾ, ಶ್ರೀ ಡಾಕ್ಟರ್ ಬಸವ ಮರಳಿಸಿದ್ದ ಸ್ವಾಮೀಜಿಗಳವರ ಪಾದಗಳಲ್ಲೂ ಕೂಡ ನಮಿಸುತ್ತಾ, ಬಸವಾದಿ ಪ್ರಮಥರನ್ನು ನೆನೆಸಿ ಸಿದ್ಧಗಂಗಾ ಸ್ವಾಮೀಜಿ, ಶಿವಕುಮಾರ ಸ್ವಾಮೀಜಿಯವರನ್ನು ಸ್ಮರಿಸುತ್ತಾ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಶರಣ ಬಿ ಬೆನಕಪ್ಪನವರೇ, ಅಭಿನಂದನೆಯನ್ನು ಸ್ವೀಕರಿಸಿದ ಶರಣ GH Venkatesh ಅವರೇ, ಯೋಗೇಶ್ ಅವರೇ, ಡಾಕ್ಟರ್ ಅವಿನಾಶ್ ಅವರೇ, ನನ್ನ ಪೂಜ್ಯ ತಂದೆ ತಾಯಿಗಳಾದ ಶರಣ ನಾಗರಾಜಪ್ಪ ಮತ್ತು ನಾಗಮಣಿಯವರೇ, ಶರಣ ಶರಣೆಯರೇ, ಮುಂದೆ ವೇದಿಕೆ ಮುಂದೆಲಿರುವ ಎಲ್ಲ ಗಣ್ಯರೇ, ತಮ್ಮೆಲ್ಲರಿಗೂ ನನ್ನ ಶರಣ ಶರಣಾರ್ಥಿಗಳು. ಇವತ್ತಿನ ಶರಣ ಸಂಗಮ ಕಾರ್ಯಕ್ರಮ ಯಾವ ರೀತಿ ಅನ್ನಿಸ್ತಾ ಇದೆ ಅಂದ್ರೆ, ಅಲ್ಲಮ ಪ್ರಭುಗಳು ಕಲ್ಯಾಣದ ಶರಣರ ಕಂಡು ಒಂದು ಬಸವಣ್ಣನವರ ಮಹಿಮೆಯನ್ನು ವರ್ಣಿಸುತ್ತಾ ಹೇಳ್ತಾರೆ. ಅದೇನಂತ ಹೇಳ್ತಾರೆ ಅಂದ್ರೆ, ಕಲ್ಯಾಣವೆಂಬ ಪ್ರಣತಿಯಲ್ಲಿ ಭಕ್ತಿ ರಸವೆಂಬ ತೈಲವ ನೆರೆದು ಆಚಾರವೆಂಬ ಬತ್ತಿಯಲ್ಲಿ ಬಸವಣ್ಣನೆಂಬ ಜ್ಯೋತಿಯ ಮುಟ್ಟಿಸಲು ತೊಳಗಿ ಬೆಳಗುತ್ತಿತ್ತಯ್ಯ ಶಿವನ ಪ್ರಕಾಶ, ಆ ಪ್ರಕಾಶದೊಳಗೆ ಒಪ್ಪುತ್ತಿದ್ದರೆಯ ಅಸಂಖ್ಯಾತ ಪ್ರಮಥಾದಿಗಳು. ಈ ಸಮಾರಂಭದ ಒಂದು ಪ್ರಣತೆಯಾಗಿ ಈ ಭಕ್ತಿ ರಸವೆಂಬ ತೈಲವನ್ನು HM ಚಂದ್ರಶೇಖರಪ್ಪನವರ ಕುಟುಂಬದವರು ಎರೆದು ಆಚಾರವೆಂಬ ಭಕ್ತಿಗೆ ಆಸೀನರಾಗಿರುವಂತಹ ಪರಮ ಪೂಜ್ಯರು ಜ್ಯೋತಿಯ ಬೆಳಗಿಸಲು ಇಲ್ಲಿ ಉಪಸ್ಥಿತಿರುವಂತಹ ಅಸಂಖ್ಯಾತ ಶರಣ ಶರಣೆಯರು ತೊಳಗಿ ಬೆಳಗುತ್ತಿದ್ದಾರೆ. ಇಂಥ ಒಂದು ಪವಿತ್ರ ಕಾರ್ಯಕ್ರಮಕ್ಕೆ ನನ್ನನ್ನು ಗುರುತಿಸಿ, ಆಹ್ವಾನಿಸಿ, ನನಗೊಂದು ಸನ್ಮಾನ ಮಾಡ್ತಾ ಇರೋ ಚಂದ್ರಶೇಖರಪ್ಪನವರ ಕುಟುಂಬದವರಿಗೂ ಹಾಗೂ ಸ್ವಾಮೀಜಿಯವರಿಗೂ ನನ್ನ ಅನಂತಾನಂತ ಧನ್ಯವಾದಗಳು. ಇವತ್ತು ಈ ಕುವೆಂಪು ನಾಡಿನಲ್ಲಿ ನಿಂತು ನನ್ನ ಒಂದು ಮನದ ಒಂದು ಅತ್ಯಂತ ಮನಸ್ಸಿಗೆ ತುಂಬ ಬೇಕಾದಂಥ ಅಥವಾ ನನಗೆ ಪ್ರಚೋದನೆ ನೀಡುವಂತಹ ಒಂದು ಓ ನನ್ನ ಚೇತನ ಗೀತೆಯನ್ನ ನಾನು ಸಣ್ಣವಳಿದ್ದಾಗಿಂದ ನಮ್ಮ ತಂದೆ ತಾಯಿಯ ಮುಂದೆ ಹಾಡ್ಕೊಂತ ಅದನ್ನ ಇವತ್ತು ಮಂಡ್ಯದಲ್ಲಿ ನಡೀತಿರುವ ಸಮ್ಮೇಳನ ಜೊತೆಗೆ ಕುವೆಂಪು ಅವರ ನಾಡಿನಲ್ಲಿ ನಿಂತು ಮಾತಾಡ್ತಾ ಇರೋದು ಒಂದು ದೊಡ್ಡ ಒಂದು ನನ್ನ ಭಾಗ್ಯ ಅಂತ ಹೇಳ್ತೀನಿ.
ನನ್ನ ಒಂದು ನಾಲ್ಕೈದು ಕೆಲಸದ ಬಗ್ಗೆ ಮಾತಾಡೋಕ್ಕೆ ಇಚ್ಛೆ ಪಡ್ತೀನಿ. ಇಲ್ಲೇ ಶಿವಮೊಗ್ಗದವರಾದ ಡಾಕ್ಟರ್ ವಿನಯ್ ಅವರು ತಮ್ಮೆಲ್ಲರಿಗೂ ಸುಮಾರು ಜನ ಗೊತ್ತಿರ್ಬೋದು. ಒಂದು ಅವರು ವೈಲ್ಡ್ ಲೈಫ್ ಡಾಕ್ಟರ್ ಅಂತ ಹೇಳ್ತಾರೆ. ಅಂದರೆ ಈ ವೈಲ್ಡ್ ಅನಿಮಲ್ಸ್ ಏನಿರ್ತವೆ, ಪ್ರಾಣಿಗಳೇನಿರ್ತವೆ, ಅವು ಲೆಪರ್ಡ್ಸ್ ಇರ್ಬೋದು ಅಥವಾ ಈ ಆನೆಗಳಿರ್ಬೋದು, ಇಂಥ ಒಂದು ವೈಲ್ಡ್ ಅನಿಮಲ್ಸ್ನ ಅವರು ಟ್ರಾಂಕ್ಯುಲೈಸ್ ಮಾಡಿ ಅಥವಾ ಅವರು ತುಂಬ ತೊಂದರೆ ಕೊಡ್ದಿರ್ಬೇಕಾದ್ರೆ ಅವುಗಳನ್ನ ನೋಡ್ಕೊಳ್ಳುವಂಥ ಒಂದು ಘನ ಕಾರ್ಯ ಮಾಡ್ತಾರೆ. Is one of the heroes in the wild forest world. ಅವರಿಗೆ ಈ ಹೋದ ವರ್ಷ ಒಂದು ಈ ವೈಲ್ಡ್ ಎಲಿಫೆಂಟ್ನ ಕ್ಯಾಪ್ಚರ್ ಮಾಡೋಕ್ಕೆ ಅಥವಾ ಟ್ರ್ಯಾಂಕ್ಯುಲೈಸ್ ಮಾಡೋಕ್ಕೆ ಎರಡು ಮಕ್ಕಳನ್ನ ಅಥವಾ ಕಾಲೇಜ್ ಸ್ಟೂಡೆಂಟ್ಸ್ನ ಕೊಂದಿರುವಂತಹ ಒಂದು ಎಲಿಫೆಂಟ್ನ, ಆನೆನ ಅವ್ರಿಗೆ ಕ್ಯಾಪ್ಚರ್ ಮಾಡೋಕ್ಕೆ ಒಂದು ಕಾಲ್ ಬಂದಾಗ ಅವರು ಮುನ್ನುಗ್ಗಿ ಫಾರೆಸ್ಟ್ ಒಳಗೆ ಹೋಗ್ತಾರೆ. ನಾರ್ಮಲಿ ಅಂತ ಕೆಲಸ ಮಾಡಬೇಕಂದ್ರೆ ಆನೆ ಮೇಲೆ ಹೋಗುವಂಥದ್ದು, it is the protocol. ಆದರೆ ಅವರು ಈ ಆನೆಗಳು ಈ ಜನಗಳನ್ನ ಕೊಲ್ತಾರೆ, ಈ ಆನೆನ ಅವರು ಕ್ಯಾಪ್ಚರ್ ಮಾಡಲೇಬೇಕು ಅಂತ ಹಠದಿಂದ ಹೋದಾಗ ಅವರಿಗೆ ಒಂದು ಅದೇ ಆನೆ ಡೈರೆಕ್ಟಾಗಿ ಹೆಡ್ ಆನ್ ಅಟ್ಯಾಕ್ ಮಾಡಿ ಅವರ ಆ ಆನೆ ಕಾಲ್ನ ಅವರ ಚೆಸ್ಟ್ ಮೇಲೆ ಇಳುತ್ತೆ. ಈ ಶಿವಮೊಗ್ಗದವರಾದ ಡಾಕ್ಟರ್ ವಿನಯ್ ಅವ್ರಿಗೆ ತಕ್ಷಣ ನಂಜಪ್ಪ ಆಸ್ಪತ್ರೆಗೆ ಕರ್ಕೊಂಡೋಗಿ ಅಲ್ಲಿ ಈ ಬೇಕಾದ ಚಿಕಿತ್ಸೆಯನ್ನು ಕೊಡ್ತಾರೆ. ನನಗೆ ಅವರ ಫ್ಯಾಮಿಲಿ ಕಡೆಯಿಂದ ಮತ್ತೆ ಅವರ ಕರ್ನಾಟಕ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನಿಂದ ಪ್ಲಸ್ ಮಣಿಪಾಲ್ ಹಾಸ್ಪಿಟ್ಲಿಂದ ಒಂದು ಕಾಲ್ ಬರುತ್ತೆ, ಇವ್ರನ್ನ ನಾವು ಬೆಂಗಳೂರಿಗೆ ಉನ್ನತ ಚಿಕಿತ್ಸೆಗೆ ಅವ್ರು ಕರ್ಕೊಂಡು ಬರಬೇಕು ಅಂತ. ಅಂಥ ಸಮಯದಲ್ಲಿ ಈ ಪ್ರಪ್ರಥಮವಾಗಿ ಈ ವರ್ಲ್ಡ್ ಅಲ್ಲಿ, ಅಂದ್ರೆ ಇಂಡಿಯಾದಲ್ಲೇ ಯಾರು ಲಂಗ್ ಬೈಪಾಸ್ನ ಟ್ರಾಮಾದಲ್ಲಿ ಮಾಡಿರಲ್ಲ. ಲಂಗ್ ಬೈಪಾಸ್ ಅಂದ್ರೆ ಈಗ ಒಂದು ಶ್ವಾಸಕೋಶ ಏನಿದೆ ಅದು ಪೂರ್ತಿ ನಿಂತೋದಾಗ ಅಥವಾ ವೆಂಟಿಲೇಟರ್ಗಿಂತ ವೆಂಟಿಲೇಟರ್ ಕೈಲಿ ಅದು ಕೆಲಸ ಮಾಡೋಕ್ಕಾಗದೇ ಇರುವಂಥ ಸಮಯದಲ್ಲಿ ನಾವು ಒಂದು ಶ್ವಾಸಕೋಶನೇ ಹೊರಗಡೆ, ಬಾಡಿಯಿಂದ ಹೊರಗಡೆ ಕ್ರಿಯೇಟ್ ಮಾಡಿ ಮತ್ತೆ ಅದಕ್ಕೆ ಆಕ್ಸಿಜನ್ನ ಬಾಡಿಗೆ ಪಂಪ್ ಮಾಡುವಂಥದ್ದು ಒಂದು ಮಷೀನ್ ಅದು. ಆ ಮಷೀನ್ನ ಯಾವ್ದಾದ್ರು ಹಾಸ್ಪಿಟಲ್ ಇದ್ರೆ ಅದನ್ನ ಅಲ್ಟ್ರಾ ಕ್ರಿಟಿಕಲ್ ಕೇರ್ ಅಂತ ಹೇಳ್ತಾರೆ. ಇಂಡಿಯಾದಲ್ಲೇ ಅಂತ ಸೆಂಟರ್ಗಳು ಕೇವಲ 8 ಇರಬಹುದು ಅಷ್ಟೇ. ಆದ್ರೆ ಇದನ್ನ ಹಾಸ್ಪಿಟ್ಲಿಂದ ತಂದು ಬೇರೆ ಕಡೆ ಬಂದು ಅಳವಡಿಸಿ ಕರ್ಕೊಂಡು ಅದನ್ನ ಸಾಗಿಸುವಂತ ಕೆಲಸ ಇದುವರೆಗೂ ಇಂಡಿಯಾದಲ್ಲೇ ಯಾರು ಮಾಡಿರಲ್ಲ. ಈ ಕಾಲ್ ಬಂದಾಗ ನಾನು ಇದೊಂದು ಡಿಸಿಷನ್ ತಗಂತೀನಿ, ಅವ್ರನ್ನ ಈ ಒಂದು ಮೆಷಿನ್, ಎಕ್ಮೋ ಮೆಷಿನ್ ಹಾಕಿ ಕರ್ಕೊಂಡು ಹೋಗೋಣ ಬೆಂಗಳೂರಿಗೆ, ಇಲ್ಲ ಅಂದ್ರೆ ಅವ್ರಿಗಾಗಿರೋ ಇಂಜುರೀಸ್ ಅಲ್ಲಿ ಇದು ಬಹಳ ಪ್ರಾಣಕ್ಕೆ ಅಪಾಯಕಾರಿ ಅಂತ. ಆದ್ರೆ ಇಂಥ ಒಂದು ಕಾರ್ಯನ ನೀವು ಡಿಸೈಡ್ ಮಾಡಿ ಮುಂದಕ್ಕೆ ಬರ್ತೀರಾ ಅಂತ ಕೇಳ್ಕೊಂತಾರೆ. ನಾವು ಏರ್ ಆಂಬ್ಯುಲೆನ್ಸ್ ಅಲ್ಲಿ ಕರ್ಕೊಂಡ್ ಬರೋಣ ಅಂತ ಡಿಸೈಡ್ ಮಾಡ್ತೀವಿ. ಆದ್ರೆ ಅವತ್ತು ಈ ನಮ್ದು ಶಿವಮೊಗ್ಗ ಏರ್ಪೋರ್ಟ್ ಏನಿದೆ ಅದು ಪ್ರಧಾನಮಂತ್ರಿಯವರು ಉದ್ಘಾಟನೆ ಮಾಡಿರ್ತಾರೆ. ಆದರೆ ಅವರು ATC ADC ಅಂತ ಏನು ಹೇಳ್ತಾರೆ, ಅವರೆಲ್ಲ ಮಂಗಳೂರಿನಲ್ಲಿ ಇರ್ತಾರೆ. ಅವ್ರನ್ನ ಕರ್ಸಕ್ಕೆ ನಮಗೆ ಇಲ್ಲ ಅಂದ್ರೆ 48 ಗಂಟೆಗಳ ಕಾಲ ಬೇಕು ಅಂತ ಇಲ್ಲಿನ APD ಅವರು ಹೇಳ್ತಾರೆ. ಆ ಟೈಮಲ್ಲಿ ಇನ್ನ ನಮಗೆ ಯಾವುದೇ ಬೇರೆ ಯಾವುದೇ ದಾರಿ ಇಲ್ಲದೆ ರೋಡ್ನಲ್ಲೇ ಕರ್ಕೊಂಡು ಹೋಗೋಣ ಅಂತ ಒಂದು ಡಿಸೈಡ್ ಮಾಡ್ತೀವಿ. ಈ ಶಿವಮೊಗ್ಗದ SP ಅವರು ಮಿಥುನ್ ಅವರಿದ್ರು. ಅಲ್ಲಿಂದ ಬೆಂಗಳೂರಿನ ಜಾಯಿಂಟ್ ಕಮಿಷನರ್ ಆಫ್ ಟ್ರಾಫಿಕ್ ಅನುಚೇತ್ ಅವ್ರನ್ನ ಕೂಡಿ 7 ಜನ IPS officer ಕೂಡಿ ಕೋಆರ್ಡಿನೇಟ್ ಮಾಡಿ ಒಂದು ಗ್ರೀನ್ ಕಾರಿಡಾರ್ ಕ್ರಿಯೇಟ್ ಮಾಡಿ ಡಾಕ್ಟರ್ ವಿನಯ್ ಅವ್ರನ್ನ ಮಣಿಪಾಲ್ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅವರು 52 ದಿವಸದಲ್ಲಿ ಗುಣಮುಖರಾಗಿ ಮತ್ತೆ ಅದೇ ಆನೆನ ಅಪ್ಕೊಂಡು ಅವರು ನಮಗೆ ಒಂದು ಆಫೀಸ್ಗೂ ಕೂಡ ಬಂದು ಮಾತಾಡ್ಸ್ಕೊಂಡು ಹೋಗ್ತಾರೆ. ಅವರ ಫ್ಯಾಮಿಲಿ ಇವತ್ತು ನನಗೆ ಬಹಳ ಆತ್ಮೀಯರು, ಶ್ರುತಿಯವರು, ಅವರ ಮಕ್ಕಳಾದ ಅನಿಕಾ, ನಿಹಾರಿಕಾ ಅವರು. ಇದೇ ಥರ ಒಂದು ಕೇರಳದಲ್ಲಿ ಫ್ಲಡ್ಸ್ ಆದಾಗ ಪೂರ್ತಿ ಕೇರಳ ಮುಳುಗೋಗಿತ್ತು ನೀರಿನಲ್ಲಿ. ಅಂಥ ಸಮಯದಲ್ಲಿ ಯಾವುದೇ ಲ್ಯಾಂಡ್ ಆಂಬ್ಯುಲೆನ್ಸ್ ಕೂಡ ಅಲ್ಲಿ ಮೊಬಿಲೈಸ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಆವಾಗ ಅಲ್ಲಿ ಕೊಚಿನ್ ಕೂಡ ಫುಲ್ ಮುಳುಗಿತ್ತು, ಟ್ರಿವಾಂಡ್ರಮ್ ಅಷ್ಟೇ ಓಪನ್ ಆಗಿತ್ತು. ನಾವು ಒಂದು ಹೆಲಿಕಾಪ್ಟರ್ನ ತಂದು ಚೆಂಗನೂರ್ ಅಂತ ಒಂದು ಟೌನ್ನಲ್ಲಿ ಅಲ್ಲಿ ಫುಟ್ಬಾಲ್ ಗ್ರೌಂಡ್, ಕಾಲೇಜ್ ಫುಟ್ಬಾಲ್ ಗ್ರೌಂಡಲ್ಲಿ ಹೆಲಿಕಾಪ್ಟರ್ ಇಟ್ಟು 3 ಮೆಡಿಕಲ್ ಟೀಮ್ಗಳನ್ನ ಇಟ್ಟು ಉಚಿತವಾಗಿ ಅಲ್ಲಿ ಇರೋ ರಿಲೀಫ್ ಕ್ಯಾಂಪಲ್ಲಿದ್ದ 10 ಲಕ್ಷ ಜನಗಳಿಗೆ ಯಾವುದೇ ಒಂಥರ ಎಮರ್ಜೆನ್ಸಿ ಆದರೂ ಫ್ರೀಯಾಗಿ ಅವ್ರನ್ನೆಲ್ಲರನ್ನು ಟ್ರಿವಾಂಡ್ರಮ್ ಹಾಸ್ಪಿಟ್ಲ್ಗಳಿಗೆ ನಾವು ಕರ್ಕೊಂಡು ಬಂದ್ವಿ. ಇದು ಪ್ರಪ್ರಥಮವಾಗಿ ಇಂಡಿಯಾದಲ್ಲಿ ಹೆಲಿಕಾಪ್ಟರ್ ಎಮರ್ಜೆನ್ಸಿ ಏನಂತಾರೆ, ಹೆಮ್ಸ್ ಅಂತ ಕರೀತಾರೆ ಅದನ್ನ ನಾವು ಫಸ್ಟ್ ಟೈಮ್ ಇಂಡಿಯಾದಲ್ಲಿ ಮಾಡಿ ಅದನ್ನ ತೋರಿಸ್ಕೊಟ್ವಿ. ಮತ್ತೆ ಸ್ವಾಮೀಜಿಯವರು ಸಿದ್ಧಗಂಗಾ ಶ್ರೀಗಳು ಹೇಳ್ತಿದ್ರು, ಛತ್ತೀಸ್ಗಢದಲ್ಲಿ ನಡೆದ 2 ಎಲೆಕ್ಷನ್ಸ್, ಅಸೆಂಬ್ಲಿ ಎಲೆಕ್ಷನ್ಸ್ ಮತ್ತೆ ಜನರಲ್ ಎಲೆಕ್ಷನ್ನಲ್ಲಿ ಅಲ್ಲಿ ನಕ್ಸಲೈಟ್ಗಳದ್ದು ಬಹಳ ಕಾಟ. ತಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಅವರು they very ruthless, ಅಂದ್ರೆ ಅವರಿಗೆ ಯಾವುದೇ ಮನುಷ್ಯತ್ವ ಇರಲ್ಲ. ಮಕ್ಕಳನ್ನೇ ತೆಗೆದು ಬೆಂಕಿಗೆ ಬಿಸಾಡುವಂತ ಅವರಂಥ ಕ್ರೂರತೆ ಅವರಲ್ಲಿ ಇರುತ್ತೆ. ಈ ಸಮಯದಲ್ಲಿ ಎಲೆಕ್ಷನ್ ಕಮಿಷನ್ ಇಂದ ನಮ್ಗೊಂದು ಮ್ಯಾಂಡೇಟ್ ಬರುತ್ತೆ. CRPFನವರು ಅವರ ಜೀವನ ಬಲಿ ಕೊಟ್ಟು ಅವರ ಜೀವನ ಒತ್ತೆ ಇಟ್ಟು ಅಲ್ಲಿ ಜಂಗಲ್ಗಳಲ್ಲಿ ಈ ನಕ್ಸಲೈಟ್ಗಳ ಮಧ್ಯ ಎಲೆಕ್ಷನ್ ಸುಸಜ್ಜಿತವಾಗಿ ನಡೆಯೋಕ್ಕೋಸ್ಕರ ತುಂಬಾ ಹೋರಾಟ ಕೊಡ್ತಾರೆ. ಅವ್ರಿಗೆ ಹೆಚ್ಚು ಕಮ್ಮಿ ಆದ್ರೆ ನಾವು ಏನ್ ಮಾಡಬೇಕು, ಅದಕ್ಕೆ ನೀವು ಏರ್ ಆಂಬುಲೆನ್ಸ್ನ ಅಲ್ಲಿ ಇಡೀ ಈ CRPF ಜವಾನ್ಗಳನ್ನ ಅಂದ್ರೆ ಸೋಲ್ಜರ್ಗಳನ್ನ ನೀವು ಏರ್ಲಿಫ್ಟ್ ಮಾಡಿ ಅಂತ ಕೇಳ್ಕೊಂತಾರೆ. ಅಂತ ಸಮಯದಲ್ಲಿ ನಾವು ಯಾವುದೇ ಎರಡು ಯೋಚನೆ ಮಾಡದೆ ನಮ್ಮ ರಕ್ಷಕರನ್ನ ನಾವು ರಕ್ಷಿಸಲೇಬೇಕು ಅಂತ ಒಂದೇ ಒಂದು ಗುರಿ ಇಟ್ಕೊಂಡು ಅಲ್ಲಿ ಒಂದು ಜಗದಲ್ಪುರ್ ಅಂತ ಬಸ್ತರ್ ಅಂತ ಏರ್ಪೋರ್ಟ್ ನಲ್ಲಿ ಒಂದು ಹೆಲಿಕಾಪ್ಟರ್ ಮತ್ತೆ ಒಂದು ಪ್ಲೇನ್ ಇಡ್ತೀವಿ. ಆ ಎರಡು ಇಟ್ಟು ಆ ಕಾಡಿನೊಳಗಡೆ ಹೋಗಿ ನಕ್ಸಲೈಟ್ಗಳು ಕ್ರಾಸ್ ಫೈರಿಂಗ್ ಇರ್ಬೋದು, ಗ್ರೆನೇಡ್ ಬ್ಲಾಸ್ಟ್ ಇರ್ಬೋದು, ಲ್ಯಾಂಡ್ ಮೈನ್ಸ್ ಇರ್ಬೋದು, ಯಾವುದೇ ಒಂದು ತರಹದ ಅವರು ಆ ಕಡೆಯಿಂದ ಈ CRPF ಅವ್ರನ್ನ ಅಟ್ಯಾಕ್ ಮಾಡ್ತಿದ್ರೆ ನಾವು ಈ ಕಡೆಯಿಂದ ಹೆಲಿಕಾಪ್ಟರ್ ಅಲ್ಲಿ ಜಂಗಲ್ಗಳ ಮಧ್ಯೆ ಹೋಗಿ ಅವ್ರನ್ನ ಏರ್ ಲಿಫ್ಟ್ ಮಾಡಿ ನಾವು ರಾಯ್ಪುರ್, ಡೆಲ್ಲಿ ಈ ಕಡೆಗೆ ಸಾಗಿಸಿ ಒಂದೇ ವಾರದಲ್ಲಿ 16 ಜೀವಗಳನ್ನ ಎಲೆಕ್ಷನ್ ಅಲ್ಲಿ ಉಳಿಸಿದ್ವಿ.
ಮತ್ತೆ ಇದು ಭಾರತದಲ್ಲೇ ಫಸ್ಟ್ ಟೈಮ್ ಇದು ಹೆಲಿಕಾಪ್ಟರ್ ಮತ್ತೆ ಏರೋಪ್ಲೇನ್ನ ಯೂಸ್ ಮಾಡಿ CRPF ಅವ್ರನ್ನ ರಕ್ಷಿಸಿದ್ದು. ಈ ಒಂದು ಅಟ್ಯಾಕ್ ನಡೀತಿರ್ಬೇಕಾದ್ರೆ ನಮ್ಮ ತಂದೆ ತಾಯಿಗಳನ್ನ ಅಷ್ಟೊಂದು ವಿಚಾರ ತಿಳಿಸಿರ್ಲಿಲ್ಲ. ಅವ್ರಿಗೆ ಗೊತ್ತಿತ್ತು ನಾನು ಛತ್ತೀಸ್ಗಢಗೆ ಹೋಗಿದ್ದೀನಿ ಅಂತ. ಎಲ್ಲರೂ ಹೆದ್ರಿದ್ರು, ನಮ್ಮ ಕಂಪ್ನಿಯವ್ರು ಹೆದ್ರಿದ್ರು, ನಮ್ಮ ಸ್ನೇಹಿತರುಗಳು ಹೆದ್ರಿದ್ರು. ಯಾಕೆ ನೀವ್ಯಾಕೆ ಹೋಗ್ತಾ ಇದ್ದೀರಾ, ನಿಮ್ಮ ಟೀಮ್ ಇದೆ, ನಮ್ದು ಏಷ್ಯಾದ ಅತ್ಯಂತ ದೊಡ್ಡ ಏರ್ ಆಂಬ್ಯುಲೆನ್ಸ್ ಟೀಮ್, ಆ ಟೀಮ್ ಹೋಗುತ್ತೆ, ನೀವ್ಯಾಕೆ ಅದ್ರ ಮಧ್ಯೆ ಹೋಗಿದ್ದೀರಾ? ಯಾಕಂದ್ರೆ ನಕ್ಸಲೈಟ್ಗಳಿಗೆ ಹೆಲಿಕಾಪ್ಟರ್ಗಳನ್ನ ಹೊಡೆದು ಕೆಳಗಡೆ ಬೀಳಿಸುವಂತ ಒಂದು ಟ್ರೈನಿಂಗ್ ಕೂಡ ಆಗಿರುತ್ತೆ, ಅವ್ರು ನಿಮ್ಗೂ ಹೊಡೆದಾಕ್ಬೋದು, ನೀವ್ಯಾಕೆ ಹೋಗ್ತೀರಾ ಅಂತ ಕೇಳಿದ್ರು. ಎಲ್ಲರ ಕಡೆಯಿಂದ ತುಂಬಾ ಆಂಗ್ಸೈಟಿ ಎಕ್ಸ್ಪ್ರೆಸ್ ಮಾಡಿದ್ರು. ಆದ್ರೆ ನಾನು as a leader of the company, director and the founder, ನಾನೇ ಹೋಗಿಲ್ಲ ಅಂದ್ರೆ ನನ್ನ ಟೀಮಿಗೆ ಧೈರ್ಯ ಎಲ್ಲಿ ಬರುತ್ತೆ ಅಂತೇಳಿ ನಾನೇ ಅಲ್ಲಿದ್ದೆ. ವಾಪಸ್ ಎಲ್ಲ ನಮ್ದು ಮಿಷನ್ಸ್ ಮುಗಿಸಿ ವಾಪಸ್ ಬರ್ಬೇಕಿದ್ರೆ ಫ್ಲೈಟಲ್ಲಿ ಕುತ್ಕೊಂಡು ಬೆಂಗಳೂರು ಫ್ಲೈಟಲ್ಲಿ ನಮ್ಮ ತಂದೆಯವ್ರಿಗೆ ಕಾಲ್ ಮಾಡಿದೆ. ನಮ್ಮ ತಂದೆಯವ್ರನ್ನ ಕೇಳಿದೆ, ಪ್ರತಿಯೊಬ್ರು ಹೆದರಿದ್ರು, ಅದೇ ನೀವು ಮಾತ್ರ ಹೆದರಿಲ್ಲ, ಅದು ಹೆಂಗ್ ಸಾಧ್ಯ? ಅದು ತಂದೆ ಯಾವುದೇ ತಂದೆ ಆದ್ರೂ ಮಕ್ಕಳು ಒಂದು ಈ ತರ ಒಂದು ಝೋನ್ ಅಲ್ಲಿ ಇದಾರೆ ಅಂದ್ರೆ ಭಯ ಪಡ್ತಾರೆ, ಹೋಗ್ಬೇಡ ಅಂತಾನು ಅಡ್ವೈಸ್ ಮಾಡ್ತಾರೆ, ನಿಮ್ಗೆ ಯಾಕೆ ಬೇಕು ಅಂತಾನು ಕೇಳ್ಕೊಂತಾರೆ. ಆದ್ರೆ ನೀವು ಒಂದ್ ಸೆಕೆಂಡ್ ಕೂಡ ನನಗೆ ಯಾಕಪ್ಪ ನೀನ್ ಹೋದೆ, ನೀನ್ ಯಾಕೆ ಹೋಗಿದ್ಯಾ ಅಂತ ಕೇಳಲಿಲ್ವಲ್ಲ ಅಂತ ನಮ್ಮ ತಂದೆಯವ್ರನ್ನ ಕೇಳ್ಕೊಂಡಾಗ ಅವ್ರೊಂದು ಮಾತು ಹೇಳಿದ್ರು, ದೇವರು ಎಲ್ಲರಿಗೂ ಇಂಥ ಒಂದು ಅವಕಾಶ ಕೊಡಲ್ಲ, ನಿನಗೆ ಜೀವ ಉಳಿಸುವಂತ ಅವಕಾಶ ಕೊಟ್ಟಿದ್ದಾನೆ, ಅವಕಾಶ ನೀನು ಉಪಯೋಗಿಸ್ಕೊಂಡು ಮುಂದೆ ಹೋಗ್ಬೇಕು. ಅಂದ್ರೆ ಅವ್ರ ಮಾತಿನ ಅರ್ಥ, ಒಬ್ಬ ಶರಣಂಗೆ ಸಾವಿಲ್ಲ, ಆ ದೇವರು ಕೊಟ್ಟಿರೋ ಶಕ್ತಿನ ಉಪಯೋಗಿಸಿ ನೀನು ಆ ಕಾರ್ಯನ ಮಾಡು, ನಿನ್ ಜೀವಕ್ಕೂ ಎಷ್ಟು ಬೆಲೆ ಇದೆ ಆ ಜೀವಗಳಿಗೂ ಅಷ್ಟೇ ಬೆಲೆ ಇದೆ ಅಂತ. ಯಾರ್ದೋ ಒಬ್ಬ ಅಣ್ಣ ಇರ್ಬೋದು, ತಮ್ಮ ಇರ್ಬೋದು, ತಂದೆ ಇರ್ಬೋದು, ಅಂತ ಜೀವಗಳನ್ನ ಉಳ್ಸೋಕೆ ಒಂದು ನನ್ಗೆ ಆ ಶಕ್ತಿ ನನ್ನ ತಂದೆ ತಾಯಿಗಳು ಅವತ್ತು ಧೈರ್ಯ ಕೊಟ್ಟು ತುಂಬಿದ್ರು. ಅಷ್ಟೇ ಅಲ್ಲದೆ ಈಗ ನಾವು ಈ ಏರೋಮೆಡಿಕಲ್ ಟ್ರೈನಿಂಗ್ ಅಂತ ಒಂದು ಪ್ರೋಗ್ರಾಮ್ನ ಶುರು ಮಾಡಿದ್ವಿ, ಅಂದ್ರೆ ಫೆಲೋಶಿಪ್ ಇನ್ ಏರೋಮೆಡಿಕಲ್ ಸೈನ್ಸಸ್ ಅಂತ. ಈಗ ನಾನು ನನ್ನ ವಿದ್ಯಾಭ್ಯಾಸನ JSS medical ಕಾಲೇಜ್ನಲ್ಲಿ ಮುಗಿಸಿ ಇಂಗ್ಲೆಂಡ್ಗೆ ಹೋಗಿ ನನ್ನ ಅನಸ್ಥೀಸಿಯಾ ಮತ್ತೆ ಕ್ರಿಟಿಕಲ್ ಕೇರ್ನಲ್ಲಿ ತರಬೇತಿ ಪಡೆದು ಆಕ್ಸ್ಫರ್ಡ್ನಿಂದ ನಂದು ಏರೋಮೆಡಿಕಲ್ ಟ್ರೈನಿಂಗ್ನ ಪಡೆದು ನಾವು ವಾಪಸ್ ನಮ್ಮ ದೇಶದಲ್ಲಿ ಯಾಕೆ ಇಷ್ಟು ಜನ ಪ್ರಾಣ ಬಿಡ್ತಾ ಇದ್ದಾರೆ, ಎವ್ರಿ 4 ಮಿನಿಟ್ಸ್ ಒಬ್ಬರು ಜೀವನ ಕಳ್ಕೊಂತಾ ಇದ್ದಾರೆ ನಮ್ಮ ಇಂಡಿಯನ್ ರೋಡ್ಗಳಲ್ಲೇ. ಅಂತ ಸಮಯದಲ್ಲಿ ನಾವು ಯಾಕೆ ಈ ವಿದೇಶದವ್ರಿಗೆ ಸೇವೆ ಮಾಡಬೇಕು, ಇದೇ ಸೇವೆನ ನಮ್ಮ ದೇಶದಲ್ಲಿ ಯಾಕೆ ಮಾಡಬಾರ್ದು ಅಂತ ಇದಿಟ್ಕೊಂಡು ಗುರಿ ಇಟ್ಕೊಂಡು ನಾವು ವಾಪಸ್ ಬಂದ್ವಿ. ವಾಪಸ್ ಬಂದು ಈ ಸೇವೆನ ನಾವು 2016 2016ರಲ್ಲಿ ಶುರು ಮಾಡಿ ಅಲ್ಲಿಂದ ಇವತ್ತಿಗೆ ಏನೂ ಇಲ್ಲದೆ ಬರೀ ಕೈಯಲ್ಲಿ ಬಂದು ನಂದು ಸಂಬಳ ಹೇಳಿದ್ರೆ ನೀವೆಲ್ಲ ನಗಾಡ್ತೀರಾ. ಇಂಗ್ಲೆಂಡ್ನಲ್ಲಿ ನನಗೆ 36 ಲಕ್ಷ ತಿಂಗಳಿಗೆ ಒಂದು ಸಂಪಾದನೆ ಮಾಡುವಂಥ ಒಂದು ಕೆಲಸ ಇತ್ತು. I had a roaring career. ಅದನ್ನೆಲ್ಲ ವಾಪಸ್ ಬಂದು ಲಿಟ್ರಲಿ ಏನೂ ಇಲ್ಲದೆ ಒಂದೇ ಸಣ್ಣ ಸಣ್ಣ ಎಕ್ವಿಪ್ಮೆಂಟ್ನ ಶುರು ಮಾಡಿ, ಒಂದೊಂದು ಹಾಸ್ಪಿಟ್ಲ್ಗಳನ್ನ ಮೀಟ್ ಮಾಡಿ, ಈ ಆರ್ಗನ್ ಏರ್ ಲಿಫ್ಟಿಂಗ್ ಅನ್ನೋದು ಒಂದು ಕಾನ್ಸೆಪ್ಟೇ ಕಮ್ಮಿ ಆಗಿತ್ತು. ಎಷ್ಟೋ ಜನಗಳು ನಿಮ್ಗೆ ಗೊತ್ತು, ಕಿಡ್ನಿ ಫೇಲ್ ಆಗಿ, ಲಿವರ್ ಫೇಲ್ ಆಗಿ, ಹಾರ್ಟ್ ಫೇಲ್ ಆಗಿ ಸತ್ತೋಗ್ತಾರೆ. ಆದರೆ ಅಲ್ಲಿ ಆ ಆರ್ಗನ್ನ ನಾವು ಒಂದು ಜಾಗದಿಂದ ಒಂದು ಹೆಂಗೆ ಸಾಗಿಸ್ಬೇಕು ಅನ್ನೋ ಒಂದು ಪ್ರೋಟೋಕಾಲ್ ನಮ್ಮ ದೇಶದಲ್ಲಿ ಇರಲಿಲ್ಲ. ಆ ಪ್ರೋಟೋಕಾಲ್ನ ನಾವು ಅಲ್ಲಿ ಮಾಡ್ತಾ ಇದ್ದದ್ದನ್ನೇ ಇಲ್ಲಿ ತಂದು ಅದನ್ನು ಅಳವಡಿಸಿ ಹಾಸ್ಪಿಟ್ಲ್ಗಳಿಗೆ, ಡಾಕ್ಟರ್ಗಳಿಗೆ ಇದ್ರ ವಿಷಯನ ತರಬೇತಿ ಕೊಟ್ಟು ಆರ್ಗನ್ಗಳನ್ನ ಕೂಡ ಏರ್ಲಿಫ್ಟ್ ಮಾಡೋಕ್ಕೆ ಶುರು ಮಾಡಿದ್ವಿ. 80 ನಿಮಿಷದಲ್ಲಿ ಚೆನ್ನೈಯಿಂದ ಹೈದರಾಬಾದ್ ಇರ್ಬೋದು, ಡೆಲ್ಲಿಯಿಂದ ಬೆಂಗಳೂರಿಗೆ ಇರ್ಬೋದು, ಹಾರ್ಟ್ನ ಮತ್ತು ಲಂಗ್ಸ್ನ ಕೇವಲ ಈ ನಿಮಿಷಗಳ, ಲೈಕ್ 200 ಮಿನಿಟ್ಸ್ ಅಂತ ಹೇಳ್ತೀವಿ, ಆ ನಿಮಿಷಗಳಲ್ಲಿ ನಾವು ಆರ್ಗನ್ಗಳನ್ನ ಏರ್ಲಿಫ್ಟ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅಷ್ಟೇ ಅಲ್ಲದೆ ಈಗ ನನ್ನ ಒಂದು ಐಕೆಟ್ ಫೌಂಡೇಶನ್ ಅಂತ ಕೂಡ ಇದೆ. ಅದು ನಮ್ಮದು ಚಾರಿಟೇಬಲ್ ಫೌಂಡೇಶನ್. ಅದರದ್ದು ನಾನು ಚೇರ್ಪರ್ಸನ್ ಕೂಡ ಆಗಿದ್ದೀನಿ. ಅದ್ರ ಮೂಲಕ ಇವತ್ತಿಗೆ ಸುಮಾರು 50 ಕೋಟಿಯಷ್ಟು ಕೆಲಸನ ನಾವು ಮಾಡ್ಕೊಂಡು ಬಂದಿದ್ದೀವಿ. ಇದು ನಮ್ಮ ಸ್ವಂತ ದುಡ್ಡಲ್ಲ, ಬೇರೆಯವರಿಂದ, ಅಂದರೆ ದಾನಿಗಳು ನಮಗೆ ಕೊಡೋದನ್ನ ಲೈಕ್ ರೇಸ್ ಮಾಡಿ ಫಂಡ್ನ 48,000 ಜನರಿಗೆ ನಾವು CPR ತರಬೇತಿ ಕೊಟ್ಟಿದ್ದೀವಿ. ಅಂದರೆ ಬೇಸಿಕ್ ಲೈಫ್ ಸಪೋರ್ಟ್ ತರಬೇತಿನ ಕೊಟ್ಟು ಇವತ್ತಿಗೆ 2 ವರ್ಲ್ಡ್ ರೆಕಾರ್ಡ್, ಅಂದರೆ ಒಂದೇ ದಿವಸ ಶರಣ ಸಂಸ್ಕೃತಿ ಉತ್ಸವ ಟೈಮಲ್ಲಿ ಚಿತ್ರದುರ್ಗದಲ್ಲಿ 28,000 ಜನಗಳಿಗೆ ಒಂದೇ ದಿವಸ ಈ ಬೇಸಿಕ್ ಲೈಫ್ ಸಪೋರ್ಟ್ ಟ್ರೈನಿಂಗ್ನ ಕೊಟ್ಟು ಅವರುಗಳ ಜೊತೆಗೆ ಬೆಂಗಳೂರು ಪೊಲೀಸ್ನಲ್ಲಿ ಸಾರಿ 2,500 ಜನಕ್ಕೆ ಪೊಲೀಸ್ನವರಿಗೆ ಒಂದೇ ದಿವಸ 8 ಗಂಟೆ ಕಾಲದಲ್ಲಿ ತರಬೇತಿ ಕೊಟ್ಟು 2 ವರ್ಲ್ಡ್ ರೆಕಾರ್ಡ್ ಕೂಡ ನಾವು ಸೃಷ್ಟಿ ಮಾಡಿದ್ದೀವಿ. ಇಷ್ಟೇ ಅಲ್ಲದೆ ನಮ್ಮದು ಸುಮಾರು ಸಾಧನೆಗಳ ವಿಷಯ ನಾನು ಮಾತಾಡ್ಬೋದು. ಈ ನಮ್ಮದು thank you. ಶಿವಮೊಗ್ಗದೇ 3 ಪೇಷಂಟ್ಗಳ ವಿಷಯನ ಮಾತಾಡಿ, ಅದ್ರ ಜೊತೆಗೆ ಒಂದು ಸಿದ್ಧಗಂಗೆ ಸ್ವಾಮೀಜಿಯವ್ರನ್ನ ನಾವು ಹೆಂಗೆ ಒಂದು ಚೆನ್ನೈಯಿಂದ ತುಮಕೂರಿನಿಂದ ಚೆನ್ನೈ ರೇಲಾ ಹಾಸ್ಪಿಟ್ಲಿಗೆ ಕೇವಲ 40 ನಿಮಿಷದಲ್ಲಿ ಕರ್ಕೊಂಡೋಗಿ ವಾಪಸ್ ಹೆಂಗೆ ಕರ್ಕೊಂಬಂದ್ವಿ ಅಂತ ಹೇಳಿ ಅದರಂಥ ಒಂದು ದೊಡ್ಡ ನನಗೆ ಒಂದು ನೋಬೆಲ್ ಪ್ರೈಸ್ ಒಬ್ಬ ಸೈಂಟಿಸ್ಟ್ಗೆ ಯಾವ್ದು ಸಿಕ್ಕುತ್ತೆ, ಅದೇ ನಂದು ಒಂದು ಅವತ್ತು ಕೊಟ್ಟ ನನಗೆ ಸಿಕ್ಕಿದ ಒಂದು ದೊಡ್ಡ ಬಹುಮಾನ. ಈಗ ಫಿಲ್ಮ್ ಸ್ಟಾರ್ ಇರ್ಬೋದು, ಅವ್ರಿಗೆ ಆಸ್ಕರ್ ಅವಾರ್ಡ್ ಅಂತ ಕೊಡ್ತಾರೆ, ಇವಾಗ ಸಿಂಗರ್ಗೆ ಗ್ರಾಮಿ ಅವಾರ್ಡ್ ಅಂತ ಕೊಡ್ತಾರೆ, ಎಷ್ಟೊಂದು ಪದ್ಮಭೂಷಣ, ಪದ್ಮಶ್ರೀ ಅವಾರ್ಡ್ಗಳಿವೆ. ಅಂದು ಸ್ವಾಮೀಜಿಯವರು ನನಗೊಂದು ಫೋನ್ ಮಾಡಿದ್ರು, ನೋಡವ್ವ ಸ್ವಾಮಿ ಬುದ್ಧಿಯವ್ರನ್ನ ಕರ್ಕೊಂಡು ಹೋಗ್ಬೇಕು ಚೆನ್ನೈಗೆ ಮಠದಿಂದ, ಹೆಂಗ್ ಆರ್ಗನೈಸ್ ಮಾಡ್ತೀಯ ಅಂತ. ಆ ಕಾಲ್ ಅವತ್ತು ರಾತ್ರಿ ಒಂದು 8:30ರಿಂದ 9 ಗಂಟೆಯಲ್ಲಿ ನಮಗೆ ಡಿಸೈಡ್ ಆಯಿತು ಸ್ವಾಮೀಜಿಯವ್ರನ್ನ ಕರ್ಕೊಂಡು ಹೋಗ್ಬೇಕು ಅಂತ. ಕೇವಲ 12 ಗಂಟೆಗಳಲ್ಲಿ ಡೆಲ್ಲಿಯಿಂದ ಒಂದು ಫಾಸ್ಟೆಸ್ಟ್ ಏರ್ಕ್ರಾಫ್ಟ್ ಏನಿದೆ ಇಂಡಿಯಾದಲ್ಲಿ ಅದನ್ನು ತರಿಸಿ ಈ ಒಂದು ಮಠದ ಒಂದು ಬಾಗಿಲಿನಿಂದ ಸ್ವಾಮೀಜಿಯವ್ರನ್ನ ಚೆನ್ನೈ ರೇಲಾ ಹಾಸ್ಪಿಟ್ಲಿಗೆ ಎಂಥ ಸೂಕ್ಷ್ಮತೆಯಿಂದ ಕರ್ಕೊಂಡು ಹೋಗಿದ್ವಿ ಅಂದ್ರೆ, ಹೊರಗಡೆ ಹೋಗ್ಬೇಕಿದ್ರೆ ಪೂರ್ತಿ ಮಠದ ಎಲ್ಲ ಅಧಿಕಾರಿಗಳಿದ್ರು, ಸ್ವಾಮೀಜಿಯವರಿದ್ರು, ಕನಕಪುರ ಶ್ರೀಗಳಿದ್ರು, ಎಲ್ಲ ಮಠ ಶ್ರೀಗಳು ಅಲ್ಲಿ ಮಠದಲ್ಲಿದ್ರ ಅವತ್ತು. ಜೊತೆಗೆ ಕರ್ನಾಟಕದ ಮುಖ್ಯಮಂತ್ರಿಗಳು, ಮಿನಿಸ್ಟರ್ಸು ಪ್ರತಿಯೊಬ್ಬರು ಅಲ್ಲಿದ್ರು. ಅದರಿಂದ ಯಾವ ಥರ ನನಗೆ ಭಯ ಆಗಲಿಲ್ಲ, ಯಾಕಂದ್ರೆ ನಾವು ಇದನ್ನೇ ಮಾಡ್ಕೊಂಡ್ ಬಂದಿರೋದು ಇಂಗ್ಲೆಂಡ್ನಲ್ಲಿ, ಇದರಲ್ಲೇ ತರಬೇತಿ ಆಗಿದೆ. ಆದರೆ ಮಠದಿಂದ ಹೊರಗಡೆ ಬರಬೇಕಿದ್ರೆ ಶ್ರೀಗಳ ಕಣ್ಣಲ್ಲಿ ನೀರಿತ್ತು, ಜೋಪಾನವ ಅಂತಂದ್ರು. ಹಂಗಂದಾಗ ಎದೆ ಪೂರ್ತಿ ಕುದ್ಬಿಡ್ತು. ಈ ಒಬ್ಬ ನಡೆದಾಡುವ ದೇವ್ರನ್ನ ಹಾರಾಡಿಸೋ ಒಂದು ಸಮಯದಲ್ಲಿ ಯಾವ ರೀತಿ ಧೈರ್ಯನ ನನ್ನ ಮನಸ್ಸಲ್ಲಿ ಇಟ್ಕೊಳ್ಬೇಕು. ಅಷ್ಟೇ ಅಲ್ಲದೆ ಹೊರಗಡೆ ಹೋಗ್ಬೇಕಿದ್ರೆ 10,000 ಮಕ್ಕಳು ಕೂಗು ಕಣ್ಣೀರು ಎಂಥವ್ರನ್ನು ತತ್ತರಿಸ್ಬಿಡುತ್ತೆ. ಆ ಸಮಯದಲ್ಲಿ ಸ್ವಾಮೀಜಿಯವ್ರನ್ನ ಪ್ರೆಸ್ನವರು, ಪ್ರತಿಯೊಬ್ಬ ಅಧಿಕಾರಿಗಳು ಎಲ್ಲರೂ ಹತ್ರ ಬರ್ತಿರ್ಬೇಕಾದ್ರೆ ಪ್ರತಿಯೊಬ್ಬರನ್ನು ದೂರ ಸರಿಸಿ ಆ ಜನಗಳ ಮಧ್ಯ ಸ್ವಾಮೀಜಿಯವ್ರನ್ನ ಕಣ್ಣಲ್ಲಿ ಕಣ್ಣಿಟ್ಟು ನಮ್ಮ ತಂದೆಯವ್ರು ಹೇಳಿದ್ರು, ಜೋಪಾನಪ್ಪ ಏನೂ ಆಗಲ್ಲ, ಧೈರ್ಯವಾಗಿ ಹೋಗ್ಬಾ ಅಂತ ಹೇಳಿದ್ರು. ಅದೊಂದು ಮಾತನ್ನ ನನ್ನ ಮನ್ಸಲ್ಲಿ ಇಟ್ಕೊಂಡು ಅಷ್ಟು ಮಕ್ಕಳಿಗೆ ನಾನೊಂದು ವಾದ ಮಾಡಿದೆ ಮನ್ಸಲ್ಲೇ, ಸ್ವಾಮೀಜಿಯವ್ರನ್ನ ಸುರಕ್ಷಿತತೆಯನ್ನು ವಾಪಸ್ ಕರ್ಕೊಂಬಂದು ಈ ಮಠಕ್ಕೆ ಬಿಟ್ಟ ಮೇಲೆ ನಾನು ಒಂದು ನಿಧಾನವಾಗಿ ಉಸಿರಾಡ್ತೀನಿ ಅನ್ನೋದು. ಸ್ವಾಮೀಜಿಯವ್ರನ್ನ ಏರ್ಪೋರ್ಟಿಗೆ ಕರ್ಕೊಂಡೋದ್ವಿ, ಏರೋಪ್ಲೇನ್ ಒಳಗೆ ಕೂಡ್ಸಿದ್ವಿ. ಆದರೆ ಸ್ವಾಮೀಜಿಯವ್ರು ಎಲ್ಲಿ ಅವ್ರ ಮನಸ್ಸಿಗೆ ಬೇಜಾರು ಮಾಡ್ಕೊಂಬಿಡ್ತಾರೆ, ಯಾಕಂದ್ರೆ ನಮಗೆ ಪೇಷಂಟ್ಗಳಿಗಾದ್ರೆ ಗದರ್ಬೋದು, ಹೇಳ್ಬೋದು, ಸುಮ್ಮನೆ ಇರಿ ಅಂತ ಹೇಳ್ಬೋದು, ಅದೇ ದೇವರಿಗೆ ಏನ್ ಹೇಳ್ತೀರಾ ಅಂತ ಸಮಯದಲ್ಲಿ ಮಠದ ಒಂದು ವಾತಾವರಣನ ಏರೋಪ್ಲೇನಲ್ಲಿ ಕ್ರಿಯೇಟ್ ಮಾಡಿದ್ವಿ. ಅಂದ್ರೆ ಎಲ್ಲೆಲ್ಲಿ ಆಗುತ್ತೆ ಅಲ್ಲಿ ಅಷ್ಟು ಕಡೆನೂ ಕಾವಿ ಇದೆ, ಸ್ವಾಮೀಜಿ ಅವ್ರದ್ದು ಕಾವಿನೇ ಕಾಣಿಸ್ಬೇಕು ಆ ಥರ ಎಲ್ಲ ಕಡೆ ಕಾವಿದು ಶಾಲ್ ಇರ್ಬೋದು, ಬಟ್ಟೆಗಳಿರ್ಬೋದು ಹಾಕಿ ಅವರೊಬ್ಬರ ಆರಾಧ್ಯರಂತ ಒಬ್ರು ಅವ್ರ ಸ್ವಂತ ಒಬ್ಬರು ಇವರಿದ್ರು, ಅವ್ರ ಜೊತೆ ಇರ್ತಿದ್ರು. ಅವ್ರನ್ನ ಕಣ್ಮುಂದೆನೆ ಕೂಡಿಸಿ ಸ್ವಾಮೀಜಿಗೆ ನಾವೆಲ್ಲ ಡಾಕ್ಟರ್ಗಳು ಸ್ವಲ್ಪ ಹಿಂದೆ ಸರಿದು ಯಾವುದೇ ರೀತಿ ಅವರಿಗೆ ಮನಸ್ಸಿಗೆ ಬೇಜಾರಾಗಬಾರ್ದು ಅಂತೇಳಿ ಅವ್ರನ್ನ ಕರ್ಕೊಂಡು ಹೋಗೋ ಸಮಯದಲ್ಲಿ ಸ್ವಾಮೀಜಿಯವ್ರು ಕೇಳೋರು, ಅವ್ರು ಸ್ವಾಮೀಜಿ ಅದಂತ ಒಂದು ವರ್ಣಿಸಕ್ಕಾಗದೇ ಇರೋಂಥ ಒಂದು ಎಕ್ಸ್ಪೀರಿಯನ್ಸ್ ನನಗೆ. ಅವ್ರು ಹಾಕಿದ್ದ ಒಂದು ಕರಡಿಗೆನ ಸ್ವಾಮೀಜಿ ಬಲ್ಗೈಯಲ್ಲಿ ಇಟ್ಕೊಂಡಿದ್ರು, ಎಡಗೈಯಲ್ಲಿ ಕೇಳೋರು ಹಿಂಗೆ ಹಿಂಗಂದ್ರೆ ಇನ್ನೂ ಎಷ್ಟು ದೂರ ಅಂತ. ಅವಾಗ ಅವರ ಆರ್ಯದವ್ರು ನಮ್ಗೆ ಕೇಳೋರು ಮೇಡಮ್ ಅಂತ. ಹಂಗಂದಾಗ ನಾನು ಹಿಂಗಂತ ಹೇಳ್ತಾ ಇದ್ದೆ, ಅಂದ್ರೆ 20 ನಿಮಿಷ ಇದೆ ಅಂತ ಫ್ಲೈಟಿಗೆ ಹಾರಾಡೋ ಟೈಮು, ಫ್ಲೈಯಿಂಗ್ ಟೈಮ್. ಅವಾಗ ಅವ್ರು ಹೇಳೋರು, ಬುದ್ಧಿ ಇನ್ನು 20 ಮೈಲಿ ಇದೆ ಅಷ್ಟೇ ಅಂತ. ಈಗ ಸ್ವಾಮೀಜಿಯವ್ರನ್ನ ಹುಷಾರಾಗಿ ಕರ್ಕೊಂಡೋಗಿ ಅಲ್ಲಿ ರೇಲಾ ಹಾಸ್ಪಿಟ್ಲಿಗೆ ಒಳಗಡೆ ಎಂಟ್ರಾಗೋ ಸಮಯದಲ್ಲಿ ಸ್ವಾಮೀಜಿಯವರು ಕೇಳ್ಕೊಂಡ್ವಿ ವೀಲ್ ಚೇರಲ್ಲಿ ಕೂತ್ಕೊಳ್ಳಿ ಅಂತ, ಯಾಕಂದ್ರೆ ಮಠದಿಂದ ಅಲ್ಲಿ ತನಕ ಆಯಾಸ ಆಗಿರುತ್ತೆ. ಸ್ವಾಮೀಜಿ ನಾನು ಕೂರಲ್ಲ, ವೀಲ್ ಚೇರಲ್ಲಿ ನಡಿತೀನಿ ಅಂತ ಅಂದ್ರು.
ಅಷ್ಟು ಆರೋಗ್ಯದಲ್ಲಿ ಅವರಿಗೆ ಹೆಚ್ಚು ಕಮ್ಮಿ ಆಗಿರೋ ಸಮಯದಲ್ಲಿ ಮಠದ ರೇಲಾ ಹಾಸ್ಪಿಟಲ್ ಬಾಗ್ಲಿಂದ ಅವ್ರ ವಾರ್ಡ್ನ ಎಲ್ಲಿ ಕ್ರಿಯೇಟ್ ಮಾಡಿದ್ರು ಅಂದ್ರೆ, ಪ್ರೈವಸಿ ಇರಲಿ ಅಂತ ಒಂದು ಮೂಲೆಯಲ್ಲಿ ಕ್ರಿಯೇಟ್ ಮಾಡಿದ್ರು ಅವ್ರ ವಾರ್ಡ್ನ. ಅಷ್ಟು ದೂರ ಕೂಡ ಸ್ವಾಮೀಜಿಯವರು ನಡ್ಕೊಂಡು ಹೋದ್ರು. ಸ್ವಾಮೀಜಿಯವರ ಆ ಮಾರ್ಬಲ್ ಫ್ಲೋರ್, ಹೊಸದಾದ ಹಾಸ್ಪಿಟಲ್ ಓಪನ್ ಆಗಿತ್ತು, ಎಲ್ಲಿ ಜಾರ್ ಬಿಡ್ತಾರೋ ಅಂತ ಒಂದು ಭಯ. ಅವ್ರ ಪಾದಕೆನ ನಂದು ಈ ತರ ಕೈಯಲ್ಲಿ ಎದೆ ಮೇಲೆ ಇಟ್ಕೊಂಡು ಅವ್ರು ಹಿಂದಿಂದೆ ಹಿಂದಿಂದೆ ವೀಲ್ ಚೇರ್ನ ಇಟ್ಕೊಂಡು ಅಲ್ಲಿ ವಾರ್ಡಿಗೆ ಕರ್ಕೊಂಡು ಹೋದ್ವಿ. ವಾರ್ಡಿಗೆ ಕರ್ಕೊಂಡು ಹೋದಾಗ ಸ್ವಾಮೀಜಿಯವರು ಅಲ್ಲಿ ಡಾಕ್ಟರ್ಸ್ಗಳೆಲ್ಲ ಹ್ಯಾಂಡ್ ಓವರ್ ಕೊಟ್ಟ ಮೇಲೆ ಅವ್ರು ಬಂದರು, ಒಂದು ಟೆಸ್ಟ್ ಮಾಡಬೇಕು, ನಿಮ್ಮ blood pressure, heart rate, pulse ಎಲ್ಲ ಚೆಕ್ ಮಾಡಬೇಕು ಸ್ವಾಮೀಜಿ ಅಂತ. ಸ್ವಾಮೀಜಿಯವರಂದ್ರು, ಸ್ನಾನ, ಪೂಜೆ, ಆಮೇಲೆ ನಿಮ್ದೆಲ್ಲ ಟೆಸ್ಟ್ ಅಂದರು. ಅಲ್ಲಿದ್ದ ಪ್ರತಿಯೊಬ್ಬ ಡಾಕ್ಟ್ರು, ಚೆನ್ನೈ ರೇಲಾ ಹಾಸ್ಪಿಟಲ್ ಡಾಕ್ಟ್ರುಗಳು ದಂಗಾಗ್ಬಿಟ್ರು. ಇವರು ದೇವ್ರ ಪೇಷಂಟ, ಇವ್ರನ್ನ ಹೇಗೆ ನೋಡಬೇಕು, ಹೇಗೆ ನೋಡ್ಕೊಬೇಕು ಅನ್ನೋದೇ ಪ್ರತಿಯೊಬ್ಬರಿಗೂ ಅಂತ ಕನ್ಫ್ಯೂಷನ್ ಕ್ರಿಯೇಟ್ ಮಾಡ್ತು. ಆ ಸ್ವಾಮೀಜಿಯವರಂದ್ರೆ ಆ ದೇವರನ್ನ, ದೇವರಿಗೆ ಒಂದು ಸೇವೆ ಮಾಡೋ ಅಂತ ಒಂದು ಅವಕಾಶ ನನಗೆ ಅವತ್ತು ಸ್ವಾಮೀಜಿಯವರು ನನಗೆ ಕೊಟ್ಟಿದ್ದು ಇವತ್ತು ನನ್ನ ಒಂದು ಯಶಸ್ಸಿಗೆ ಕಾರಣ ಅಂತ ಹೇಳ್ತೀನಿ. ಸಣ್ಣವಳಿದ್ದಂಗಿಂದ ನಮ್ಮ ತಂದೆ ತಾಯಿ ಒಂದು ಆಶೀರ್ವಾದ ಮಾಡ್ತಾರೆ. ಯಾಕಂದ್ರೆ ಒಂದು ವುಮನ್ ಆಂಟರ್ಪ್ರಿನರ್ ಅಥವಾ ಒಂದು ಇವತ್ತಿನ ಸಾಧಕಿ ಒಂದು ಅವಾರ್ಡ್ನ ತಗೊಂಡು ಅಥವಾ ಈ ದತ್ತಿಯನ್ನು ಸ್ವೀಕರಿಸ್ತಾ ಹೆಣ್ಮಕ್ಳುಗಳಿಗೆ ಒಂದು ವಿಷಯನ ಹೇಳ್ತೀನಿ. ನಮ್ಮ ದೇಶದಲ್ಲಿ ಅಥವಾ ಪ್ರಪಂಚದಲ್ಲಿ ಎಲ್ಲೇ ನೋಡಿ ನೀವು, ಕೇವಲ 9% ಅಷ್ಟೇ ಮುಖ್ಯಸ್ಥರಿರ್ಬೋದು, ಎಂಪಿಗಳಿರ್ಬೋದು, MLAಗಳಿರ್ಬೋದು, CEOಗಳಿದ್ದಾರೆ. ಅದೇ ನಾವು 50% ಅಷ್ಟು ರೆಪ್ರೆಸೆಂಟೇಷನ್ ಇದೆ ಹೆಣ್ಣು ಮತ್ತೆ ಗಂಡಿಗೆ. ಆದ್ರೆ ಯಾಕೆ 9% ಅಷ್ಟೇ ಮುಖ್ಯಸ್ಥರಿದ್ದಾರೆ ಅಥವಾ CEOಗಳಿದ್ದಾರೆ ಇದೆ ಈ ಪ್ರಪಂಚದಲ್ಲಿ, ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ, ಇನ್ನು ಸ್ವಲ್ಪ ವರ್ಷದಲ್ಲೇ ನಮಗೆ ಮುಂದಿನ ವರ್ಷ ಅಷ್ಟೊತ್ತಿಗೆ 33% ಹೆಣ್ಮಕ್ಳಿಗೆ ಪಾರ್ಲಿಮೆಂಟಲ್ಲಿ, ಅಸೆಂಬ್ಲಿಯಲ್ಲಿ ರೆಪ್ರೆಸೆಂಟೇಷನ್ ಕೂಡ ಸಿಕ್ಕುತ್ತೆ ಅಥವಾ ಒಂದು ಕೋಟ ಸಿಕ್ಕುತ್ತೆ. ಆದ್ರೆ ಈ ಮಕ್ಕಳನ್ನ ನಾವು ಹೆಣ್ಮಕ್ಳನ್ನ ಯಾವಾಗ ಬೆಳೆಸ್ತೀವಿ, ಅವಾಗ ನಾವೇನ್ ಹೇಳ್ತೀವಿ? ಇವತ್ತು ನಾನು ನಿಮ್ಮ ಕಾಲಿಗೆ ಅಥವಾ ದೊಡ್ಡವರಿಗೆ ನಮಸ್ಕಾರ ಮಾಡುವಂತ ನಿಮ್ಮ ಮನೆ ಹೆಣ್ಮಕ್ಳು, ನಿಮ್ಮ ಪಕ್ಕದ ಮನೆಯವರು, ನಿಮ್ಮ ತಂಗಿಯರು, ನಿಮ್ಮ ಯಾರೇ ಇರ್ಬೋದು, ನಮಸ್ಕಾರ ಮಾಡಿದಾಗ ಒಂದು ನಮ್ಮ ತಂದೆಯವರು ಹೇಳ್ತೀನಿ ಏನ್ ಹೇಳ್ತಿದ್ರು ಅಂತ. ಪ್ರತಿ ಒಂದು ದಿವಸ ನಾನು ಅವ್ರ ತಂದೆ ತಾಯಿಗೆ ನಮಸ್ಕಾರ ಮಾಡಿದಾಗ, ನಾ ಹುಟ್ಟಿದ ದಿವಸದಿಂದ ನಂಗೆ ಜ್ಞಾಪಕ ಇದೆ, ಈ ಪ್ರಪಂಚದ ಅತ್ಯಂತ ಉತ್ತಮ ವೈದ್ಯಳಾಗು ಅಂತ ಹೇಳ್ತಿದ್ರು. ಈ ಒಂದು ಆಶೀರ್ವಾದನ ನಿಮ್ಮ ಮನೆಯಲ್ಲಿ ನಿಮ್ಮ ಹೆಣ್ಮಕ್ಳಿಗೆ ಕೊಟ್ಟು, ನಿಮಗೆ ಬೇರೆ ಯಾವುದೇ ತರಹದ ಗಂಡ್ಮಗು ಆಗ್ಲಿ, ಆಸ್ತಿ ಮಾಡು, ಮನೆ ತಗೋ, ಒಡವೆ ತಗೋ ಅಂತ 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 ಆಶೀರ್ವಾದಗಳನ್ನ ಪಕ್ಕಕ್ಕಿಟ್ಟು, ನೀನ್ ಎಂತ ಯಾವುದೇ ಕೆಲಸ ಮಾಡಿದ್ರು ಅದರಲ್ಲಿ ಅತ್ಯುತ್ತಮ ಉತ್ತಮಳಾಗು ಅಥವಾ ನೀನು ಬಿ the best ಅಂತ ನೀವೊಂದು ಆಶೀರ್ವಾದ ಮಾಡಿದ್ರೆ ನನ್ನಂತ ಹೆಣ್ಮಕ್ಳು ಸಾವಿರ ಹುಟ್ಟುತ್ತಾರೆ ಅಂತ ಹೇಳಿ ನನ್ನ ಕಾರ್ಯಕ್ರಮ.
ಅಷ್ಟೇ ಅಲ್ಲದೆ ನನ್ನ ಆಫೀಸಿಗೆ ನನ್ನ ತಂದೆ ಸಮಾನವಾದ ಎಚ್.ಎಂ. ಚಂದ್ರಶೇಖರಪ್ಪರವರು ದೇವ್ರ ಥರ ನನ್ನ ಆಫೀಸಿಗೆ ಬಂದು ನನ್ನ ಒಂದು ಬೊಕೆ ತಗೊಂಡು ಬಂದು ಇನ್ವೈಟ್ ಮಾಡಿದ್ರು. ಅವತ್ತು ನನ್ನ ಯಾವುದು ಹ್ಯುಮಿಲಿಟಿ ಅಂತ ಹೇಳ್ತಾರೆ, ಮನಸ್ಸು ಕರಗಿ ಶಿವಮೊಗ್ಗ ಅಲ್ಲ ಅವರು ಎಲ್ಲೇ ಕರೆದ್ರು ನಾನು ಬಂದೇ ಬರ್ತೀನಿ ಅಂತ ಮನಸ್ಸಿಗೆ ಅವತ್ತು ನಿರ್ಧಾರ ಮಾಡಿದೆ. ಬಟ್ ಜೊತೆಗೆ ಸ್ವಾಮೀಜಿಯವರು 2-3 ಸತಿ ಫೋನ್ ಮಾಡಿ ಬರ್ಬೇಕವ ನೀವು ಅಂತ ಹೇಳಿದ್ರು. ಅವರ ಮಾತಿಗೆ ನಾನು ಅವರ ಒಂದು ಮಾತನ್ನ ನಾನು ಒಂದು ವಚನ ಅಂತ ಸ್ವೀಕರಿಸಿ ಇಲ್ಲಿಗೆ ತಮ್ಮೆಲ್ಲರ ಮಧ್ಯೆ ಬಂದು ನಿಂತು ನಾಲ್ಕು ಮಾತನ್ನ ಆಡೋದಕ್ಕೆ ತಮ್ಮೆಲ್ಲರಿಗೂ ನಾನು ಶರಣು ಶರಣಾರ್ಥಿಗಳು, ಬಹಳ ಚಿರಋಣಿ ಸ್ವಾಮೀಜಿ.